ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೂಪ ಕನ್ನಡತಿ. ಇದು ನನ್ನ ಕನ್ನಡತಿಯ ಕಥಾ ಸುಧಾ ಚಾನಲ್. ವಸಿಷ್ಠನ ಈ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಬೇರೆಯವ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಆಯಿತಾ? ವಸಿಷ್ಠ ಅವರಿಗೆ ಏನಾಗಿದೆಯೋ ಅಂತ ಟೆನ್ಷನ್ ಮಾಡಿಕೊಂಡು ಕಾಯ್ತಾ ಇದ್ರಾ? ಬನ್ನಿ ಇವತ್ತು ಅವರು ಹೇಗಿದ್ದಾರೆ ಅಂತ ನೋಡೋಣ. ಮಾಂಗಲ್ಯದಿಂದ ನಂಟಾದರೂ ಎಪಿಸೋಡ್ ಐವತ್ನಾಲ್ಕು. The great icon Vasishtha ಅವರಿಗೆ ಅಪಘಾತ. ಒಂದು ಕಾಲದಲ್ಲಿ ಐಕಾನ್ ಆಗಿ ಮೆರೆಯುತ್ತಿರುವ ಟಾಪ್ ಹೋಟೆಲ್ ಮಾಲೀಕ ವಸಿಷ್ಠ ಅವರು I C ಯುನಲ್ಲಿ ನಗರದ ಪ್ರತಿಷ್ಠಿತ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈಗಷ್ಟೇ ಬಂದ ಸುದ್ದಿಯ ಪ್ರಕಾರ ಅವರು ಬದುಕುವುದು ಅನುಮಾನ. ಅಷ್ಟಕ್ಕೂ ಅಲ್ಲಿ ನಡೆದುದಾದರೂ ಏನು? ಅಪಘಾತ ನಡೆದ ಸ್ಥಳದಲ್ಲಿಯೇ ಉಳಿದ ಕಾರು, ಪೊಲೀಸರ ಭೇಟಿ, ಸ್ಥಳ ಪರಿಶೀಲನೆ ಮಾಡುತ್ತಿರುವ ಪೊಲೀಸರು, ಇಷ್ಟೆಲ್ಲ ವರದಿಗಳು ಬಿತ್ತರವಾಗುತ್ತಿದ್ದವು ಟಿವಿಯಲ್ಲಿ. ಹಾಲ್ನಲ್ಲೇ ಕುಳಿತು ಗಂಡನ ಹಾದಿಯನ್ನು ಕಾಯುತ್ತಿದ್ದ ಮೈಥಿಲಿ ಅವರ ಕಿವಿಗೆ ಸುದ್ದಿ ಬಿದ್ದೇ ಬಿಟ್ಟಿತ್ತು. ಮನೆಯವರೆಲ್ಲ ಸಿಡಿಲಿನಂತೆ ಬಂದೊಗಿದ ಸುದ್ದಿಯ ಕಲ್ಲಂತೆ ನಿಂತು ಬಿಟ್ಟರೆ ವಸಿ ಎಂದು ಅರಚಿ ಮೈಥಿಲಿಯವರು ಮರುಕ್ಷಣ ಪ್ರಜ್ಞೆ ಕಳೆದುಕೊಂಡು ನೆಲಕ್ಕೆ ವಾಲಿದರು. ಡ್ಯಾಡಿ ಎಂದು ತಾನೂ ಕದಲದೆ ನಿಂತು ಬಿಟ್ಟಳು ವಿಶಿಷ್ಟ. ಬಾಬಿ ಅತ್ತಿಗೆ ಎಂದು ಬಿದ್ದಿದ್ದ ಮೈಥಿಲಿಯವರ ಬಳಿ ಬಂದರು ಅದ್ವಿಕ್ ವೈಶಿಷ್ಟ್ಯ. ವೈಶು, ಅಳ್ತಾ ಕೂತ್ರೆ ಏನೂ ಆಗಲ್ಲ, ಇಷ್ಟನ ಕರ್ಕೊ, ನಾನು ಮೈಥಿಲಿನ ಎತ್ಕೋತೀನಿ ಎಂದು ಮೈಥಿಲಿ ಅವರ ಎತ್ತಿಕೊಂಡರು ಆಯುಷ್. ಇಷ್ಟ ನೋಡಮ್ಮ ಇಲ್ಲಿ ದಾದಾಗೆ ಏನೂ ಆಗೋಲ್ಲ, ಬಾ ಹೋಗೋಣ ಎಂದು ಶಾಕ್ನಲ್ಲಿ ನಿಂತಿದ್ದವಳ ಕೈ ಹಿಡಿದು ಕರೆದುಕೊಂಡು ನಡೆದರು ವೈಶಿಷ್ಟ್ಯ. ಮೊದಲೇ ಎಲ್ಲವ ತಿಳಿಸಿದ್ದರಿಂದ ಚಿಕಿತ್ಸೆಗೆ ತಯಾರಿ ಮಾಡಿಕೊಂಡಿದ್ರು ಹಾಸ್ಪಿಟಲಲ್ಲಿ. ಪೊಲೀಸರಿಗೂ ವಿಷಯ ತಿಳಿಸಿದ್ರಿಂದ ಹೆಚ್ಚೇನೂ ಕೇಳದೆ ಆಪರೇಷನ್ ಥಿಯೇಟರ್ಗೆ ಕರೆದುಕೊಂಡು ಹೋಗಿದ್ದರು ಡಾಕ್ಟರ್. ನಿಧಿ ಅಪ್ಪ ಎನ್ನುತ್ತಾ ನಿಧಿಯ ತಬ್ಬಿ ಅಳುತ್ತಾ ಕುಳಿತು ಬಿಟ್ಟ ವೈಭವ್. ವೈಭವ್ ಪ್ಲೀಸ್ ಸಮಾಧಾನ ಮಾಡ್ಕೊ, ಏನೂ ಆಗೋದಿಲ್ಲ, ಮಾವ ತುಂಬ ಸ್ಟ್ರಾಂಗ್ ಅಲ್ವಾ, ಪ್ಲೀಸ್ ನೀನೇ ಹೀಗೆ ಆದರೆ ಹೇಗೆ ಎಂದು ಅವನ ಕೈ ಹಿಡಿದು ಧೈರ್ಯ ಏನೋ ಕೊಡುತ್ತಿದ್ದವಳಿಗೆ ಧೈರ್ಯ ಇಲ್ಲ. ಹೇಗೆ ತಾನೇ ಇದ್ದಿತ್ತು ಜೀವಕ್ಕೆ ಜೀವ ಕೊಡುವ ಮಾವ ಮೌನವಾಗಿ ಬಿಟ್ಟಾಗ ಹೇಗೆ ತಡ್ಕೊಳ್ಳಿ ನಿಧಿ? ಅಪ್ಪ ಅಪ್ಪ ಅವರನ್ನು ಈ ಸ್ಥಿತಿಯಲ್ಲಿ ನೋಡೋಕ್ಕಾಗ್ತಿಲ್ಲ ಕಣ ಎಂದವ ಬಿಕ್ಕಿ ಬಿಕ್ಕಿ ಅಳುವಾಗ ಅವಳಿಗೂ ಕಣ್ಣೀರು ಮುಚ್ಚಿಡಲಾಗಲಿಲ್ಲ. ನನಗೂ ಮಾವ ಬೇಕು ವೈಭವ್ ಎಂದವಳೆ ಅವನ ತೆಕ್ಕೆಗೆ ಬಿದ್ದು ಬಿಕ್ಕಿದಳು. ನನಗೆ ನಂಗೆ ಅಪ್ಪನ ನೋಡಬೇಕು ಅಂತ ಆಸೆ ಎಷ್ಟಿತ್ತೋ ಆದರೆ ನೂರರಷ್ಟು ಆಸೆ ಮಾವನ ಜೊತೆ ಖುಷಿಯಾಗಿರಬೇಕು ಅಂತಿದ್ದ. ಅಷ್ಟು ಒಳ್ಳೆಯ ಮನಸ್ಸಿರೋರಿಗೆ ಯಾಕೆ ಹೀಗಾಗುತ್ತೆ ವೈಭವ್? ನನಗೆ ಮಾವ ಬೇಕು ಎಂದು ಅಳುತ್ತಾ ಹಾಗೆ ತಲೆ ಸುತ್ತಿ ವಾಲಿದವಳ ತೋಳಲ್ಲಿ ಹಿಡಿದ. ಇಷ್ಟೊತ್ತು ಆಗುತ್ತಿದ್ದ ನೋವನ್ನು ಹೇಗೋ ತಡೆದವಳು ಹೊರಹಾಕಲು ನೋಡಿದಾಗ ನಿಶಕ್ತಿ ಆವರಿಸಿತು. ಹೇ ನಿಧಿ ಎಂದು ಕೆನ್ನೆ ತಟ್ಟಿದ. ಅಷ್ಟರಲ್ಲಿ ಅಲ್ಲೇ ಓಡಾಡುತ್ತಿದ್ದ ನರ್ಸ್ ಅವಳನ್ನು ಎಮರ್ಜೆನ್ಸಿ ವಾರ್ಡ್ಗೆ ಕರೆದುಕೊಂಡು ಹೋದರೆ ಆಚೆ ಉಳಿದವ ನಿಜಕ್ಕೂ ಉಸಿರಾಡುವ ಗೊಂಬೆಯೇ ಆಗಿದ್ದ. ಜನರ ಗಲಾಟೆ ಕೇಳಿ ಪಕ್ಕಕ್ಕೆ ನೋಡಿದವನಿಗೆ ಮತ್ತೊಂದು ಆಘಾತ ಕಾದಿತ್ತು. ಸ್ಟ್ರೆಚರ್ ಮೇಲೆ ಬರುತ್ತಿದ್ದರು ಮೈಥಿಲಿ. ಮಮ್ಮಿ ಎಂದು ಓಡಿದ ಅವರ ಬಳಿಗೆ. ಮಾವ ಏನಾಯಿತು ಅಮ್ಮನಿಗೆ ಎಂದು ನೋಡಿದ ಆಯುಷ್ ಅವರಿಗೆ.
ವಸಿಷ್ಠನ ವಿಚಾರ ಕೇಳಿ ತಲೆ ಸುತ್ತಿ ಬಿದ್ದು ಬಿಟ್ಟಳು ಎಂದಾಗ ಅವನ ದುಃಖ ಇಮ್ಮಡಿಯಾಗಿತ್ತು. ನಡೀರಿ ಡಾಕ್ಟರ್ ಎಂದು ಅರಚಿದವ ಅವರನ್ನು ಮತ್ತೊಂದು ಬೆಡ್ಗೆ ಅಡ್ಮಿಟ್ ಮಾಡಿದ. ಮೌನ, ನೋವು, ಅಳು ಇಷ್ಟೇ ತುಂಬಿತ್ತು ಅಲ್ಲಿ. ಯಾರೊಬ್ಬರ ಮಧ್ಯೆಯೂ ಮಾತಿಲ್ಲ. ಮೀಡಿಯಾದವರು ಸಹ ಕ್ಷಣ ಕ್ಷಣದ ಮಾಹಿತಿ ಕೊಡುತ್ತಾ ಆಚೆಯೇ ಇದ್ದರು. ಬೇರೆ ರೋಗಿಗಳಿಗೆ ತೊಂದರೆ ಆಗುವ ಸಾಧ್ಯತೆ ಇದ್ದ ಕಾರಣ ಅವರನ್ನು ಒಳಗೆ ಬಿಟ್ಟಿರಲಿಲ್ಲ. ಆದರೆ ಅರ್ಧ ಗಂಟೆಗೊಮ್ಮೆ ಡಾಕ್ಟರ್ ಒಬ್ಬರು ಹೋಗಿ ವಿಚಾರ ತಿಳಿಸಿ ಬರುತ್ತಿದ್ದರು. ಇಷ್ಟ ಎಂಬ ಧ್ವನಿಗೆ ತಲೆ ಎತ್ತಿದ ವಿಶಿಷ್ಟಳ ಮುಂದೆ ನಿಂತಿದ್ದ ಋಷಭ್. ಋಷಿ ಎಂದು ಓಡಿ ಹೋಗಿ ಅವನ ಅಪ್ಪಿದಳು ಇಷ್ಟ. ಋಷಿ, ಡ್ಯಾಡಿ ಅವರು ಅವರು ಎಂದು ಅಳುವವಳ ಕಣ್ಣೊರೆಸಿದೆ. ಅತ್ತೆಗೆ ಧೈರ್ಯ ಹೇಳಬೇಕು ಇರೋ ನೀನೇ ಅಲ್ವಾ ಇಷ್ಟ? ಅವರು ಹೇಗಿದ್ದಾರೆ ಇವಾಗ? ನೀನಷ್ಟೇ ನೋವು ಎಲ್ಲರಿಗೂ ನೋವಿದೆ. ವಸಿಷ್ಠ ಅಂದರೆ ಎಲ್ಲರ ಜೀವ, ಉಸಿರು, ಭರವಸೆ. ಅದಕ್ಕೇನೂ ತೊಂದರೆ ಆಗಲ್ಲ ಎಂದಾಗ ತುಸು ಸಮಾಧಾನಗೊಂಡವಳು, ಅಮ್ಮ, ಅಮ್ಮನಿಗಿನ್ನೂ ಎಚ್ಚರ ಆಗಿಲ್ಲ ಎಂದಳು ಭಯದಿಂದ. ಅದೋ ಡಾಕ್ಟರ್ ಬಂದರು, ಬಾ ಕೇಳೋಣ ಎಂದವ ಆಗಷ್ಟೇ ಆಚೆ ಬಂದ ಡಾಕ್ಟರ್ ಬಳಿ ಹೋಗಲು ಎಲ್ಲ ಹಿಂಬಾಲಿಸಿದರು ಅವರನ್ನು. ನೋಡಿ, ಆಗಿರೋ ಶಾಕ್ಗೆ ಅವರಿಗೆ ಮೈಂಡ್ ಬ್ಲಾಕ್ ಆಗಿದೆ, ತುಂಬ ಒತ್ತಡ ತಗೊಂಡಿದ್ದಾರೆ. ಆದ್ದರಿಂದ ಅವರು ಆಚೆ ಬರೋದು ಇವತ್ತು, ನಾಳೆ, ನಾಡಿದ್ದು ಅಥವಾ ವಾರ ಯಾವಾಗಾದರೂ ಆಗ್ಬೋದು. ಆದರೆ ಅವರಿಗೆ ಈ ಶಾಕ್ ಮೇಲೆ ಮತ್ತೆ ಏನೂ ವಿಷಯ ಹೇಳಬೇಡಿ. ವಶಿಷ್ಠ ಅವರನ್ನು ಟ್ರೀಟ್ ಮಾಡ್ತಿರೋ ಡಾಕ್ಟರ್ ಬಂದು ವಿಷಯ ಹೇಳೋವರೆಗೂ ಏನನ್ನೂ ಅವರಿಗೆ ಹೇಳಬೇಡಿ. ಸದ್ಯಕ್ಕೆ ನಿದ್ದೆಗೆ ಮಾಡಿರೋ ಇಂಜೆಕ್ಷನ್ ಕೊಟ್ಟಿದ್ದೀನಿ. ಆರು ಗಂಟೆ ಎಚ್ಚರ ಆಗೋದಿಲ್ಲ ಅವರು. ಅವರು ಎಚ್ಚರ ಆದಮೇಲೆ ಅವರನ್ನು ಸಂಭಾಳಿಸೋದು ನಿಮಗೆ ಬಿಟ್ಟಿದ್ದು ಎಂದು ನಡೆದಾಗ ಎಲ್ಲರೂ ಒಂದೊಂದು ದಿಕ್ಕು ಹಿಡಿದು ಕುಳಿತು ಬಿಟ್ರು. ಋಷಿ, ವಿಶಾಲ್ ಮಾವ ಫೋನ್ ಮಾಡ್ತಿದ್ದಾನೆ ಎಂದಳು ಇಷ್ಟ ಫೋನ್ ನೋಡಿ. ಮೇ ಬಿ ಅವರೆಲ್ಲ ಇಲ್ಲಿಗೆ ಬರೋದೇ ಕೇಳ್ತಿದ್ದಾರೆ ಅನಿಸುತ್ತೆ. ಬರಬೇಡಿ ಅಂತ ಹೇಳು, ಇಲ್ಲಿ ಎಲ್ಲ ಗೊತ್ತಾದ ಮೇಲೆ ಬರಲಿ ಎಂದಾಗ ಕರೆ ಸ್ವೀಕರಿಸಿದವಳು, ಹೇಳಿ ಮಾವ ಎಂದಳು ಸೋತ ಸ್ವರದಿ. ಇಷ್ಟ, ಮಾವ ಹೇಗಿದ್ದಾರೆ, ಏನಾಯಿತು, ಅಕ್ಕ ಯಾಕೆ ಫೋನ್ ಎತ್ತುತ್ತಿಲ್ಲ ಎಂದು ಒಂದೇ ಉಸಿರಿನಲ್ಲಿ ಕೇಳಿದವನ ಮಾತಿಗೆ ಏನು ತಾನೇ ಹೇಳಿಯಾಳು. ಅದು ಅಪ್ಪ ಒಳಗೆ ಇದ್ದಾರೆ, ಅಮ್ಮನಿಗೆ ನಿದ್ರೆ ಇಂಜೆಕ್ಷನ್ ಕೊಟ್ಟಿದ್ದಾರೆ ಎಂದಾಗ ಆತಂಕದಿಂದ, ಮಾವ ಹೇಗಿದ್ದಾರೆ, ಏನಾದರೂ ಹೇಳಿದ್ರಾ ಎಂದಾಗ ಕಣ್ ತುಂಬಿಕೊಂಡವಳು, ಇಲ್ಲ ಮಾವ, ಇನ್ನೂ ಡಾಕ್ಟರ್ ಆಚೆ ಬಂದಿಲ್ಲ ಎಂದಳು ಅಳುತ್ತಲೇ. ಸರಿ, ನಾವೆಲ್ಲ ಹೀಗಲೇ ಬರ್ತೀವಿ, ನೀನು ಅಳಬೇಡ ಎಂದ ವಿಶಾಲ್. ಬೇಡ ಮಾವ, ಇಲ್ಲಿ ತುಂಬ ಜನ ಆಗಿದ್ದಾರೆ, ಮೀಡಿಯಾ ಇದೆ, ನೀವೊಬ್ಬರೇ ಬನ್ನಿ, ತಾತ ಅಜ್ಜಿ ಎಲ್ಲ ಬೇಡ, ಇಲ್ಲಿ ಇರೋಕೆ ಆಗಲ್ಲ ಎಂದಾಗ ಅವಳ ಮಾತು ಸರಿ ಅನಿಸಿ ಸರಿ ಎಂದು ಕರೆ ತುಂಡರಿಸಿದ ವಿಶಾಲ್. ಮುಂದರ್ಧ ಗಂಟೆಯಲ್ಲಿ ವಿಶಾಲ್, ದೀಕ್ಷಾ, ಧೀರಜ್ ಸಹ ಬಂದರು. ಆದರೂ ಡಾಕ್ಟರ್ ಆಚೆ ಬರುತ್ತಲೇ ಇಲ್ಲ. ನೋಡಿ, ನಿಧಿ ಅನ್ನೋರಿಗೆ ಪ್ರಜ್ಞೆ ಬಂದಿದೆ, ಅವರು ಆಚೆ ಬರಬೇಕು ಅಂತಿದ್ದಾರೆ ಎಂದಾಗ ಎದ್ದು ನಿಂತ ವೈಭವ್ ಅವಳಿದ್ದ ವಾರ್ಡ್ನತ್ತ ನಡೆದ. ವೈಭವ್, ಇವರು ನನ್ನ ಬಿಡ್ತಿಲ್ಲ, ಪ್ಲೀಸ್ ನನಗೇನೂ ಆಗಿಲ್ಲ ಅಂತ ಹೇಳು ಎಂದು ಅಳುವವಳ ಕೈ ಹಿಡಿದು ನೋಡು ನಿಧಿ, ಅಪ್ಪನಿಗೆ ಏನೂ ಆಗೋದಿಲ್ಲ. ಆಚೆ ಅಷ್ಟು ಜನ, ಆಸ್ಪತ್ರೆ ಹೊರಗಡೆ ನೂರಾರು ಜನ, ಇನ್ನೂ ಎಷ್ಟೋ ಸಾವಿರ ಜನ ಅವರಿಗಾಗಿ ಪ್ರಾರ್ಥನೆ ಮಾಡ್ತಿದ್ದಾರೆ. ನಮ್ಮ ಕತೆ ಬಿಡು, ಅಪ್ಪನ ಮೇಲೆ ಜೀವನ ಇಟ್ಟಿರೋ ಅಮ್ಮ, ಅವರ ಬಗ್ಗೆ ಯೋಚಿಸು. ನೀನೇ ಇಷ್ಟು ಕುಸಿದರೆ ಮೂವತ್ತು ವರ್ಷ ಸಂಸಾರ ಮಾಡಿರೋ ಅಮ್ಮನ ಕತೆ ಏನು? ಪ್ಲೀಸ್ ಕಣೆ, ನೀನು ಧೈರ್ಯದಿಂದ ಇದ್ದು ನನಗೂ ಧೈರ್ಯ ಕೊಡು ಎಂದಾಗ ಕಣ್ಣೊರೆಸಿಕೊಂಡವಳು, ಹ್ಞೂ ಸರಿ, ನಾನು ಅಳಲ್ಲ, ಆದರೆ ಆಚೆ ಹೋಗೋಣ ಪ್ಲೀಸ್ ಎಂದಾಗ ತಲೆ ಆಡಿಸಿದ್ಲು. ಅವರು ಆಚೆ ಬಂದು ಸುಮ್ಮನೆ ಕುಳಿತರು. ವಸಿಷ್ಠ ಅವರನ್ನು ಒಳಗೆ ಕರೆದುಕೊಂಡು ಹೋಗಿ ಆಗಲೇ ಮೂರು ಗಂಟೆಗೂ ಹೆಚ್ಚಾಗಿದೆ. ಆದರೆ ಒಳಗಿನಿಂದ ಒಂದು ಸುದ್ದಿ ಇಲ್ಲ. ಸುಮಾರು ನಾಲ್ಕು ಗಂಟೆಯ ನಂತರ ಆಚೆ ಬಂದಿದ್ದರು ಡಾಕ್ಟರ್. ಎಲ್ಲರೂ ಅವರ ಸುತ್ತ ನೆರೆದಿದ್ರು. ನೋಡಿ, ನಾನು ಹೇಳೋದು ನೀಟಾಗಿ ಕೇಳಿ. ವಸಿಷ್ಠ ಅವರದು ತುಂಬ ಗಟ್ಟಿ ಗುಂಡಿಗೆ. ಬೇರೆ ಯಾರಾದರೂ ಆಗಿದ್ದರೆ ಸ್ಪಾಟಲ್ಲೇ ಹೋಗಬೇಕಿತ್ತು. ಬಟ್ ಅವರಿಗೆ ಬದುಕಬೇಕು ಅನ್ನೋ ಛಲ ಇದೆ. ಅವರ ದೇಹದ ಬೇರಾವ ಪಾರ್ಟ್ ಸಹ ಡ್ಯಾಮೇಜ್ ಆಗಿಲ್ಲ. ಸಣ್ಣ ಪುಟ್ಟ ಏಟುಗಳು ರಿಕವರಿ ಆಗುತ್ತೆ. ಆದರೆ ತಲೆಗೆ ತುಂಬ ಏಟಾಗಿ ಇಂಟರ್ನಲ್ ಬ್ಲೀಡಿಂಗ್ ಜಾಸ್ತಿಯಾಗಿದೆ. ಅವರ ಮೆದುಳು ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ತಿಲ್ಲ. ಬದುಕೋ ಚಾನ್ಸಸ್ ಹತ್ತು ಪರ್ಸೆಂಟ್ ಅಷ್ಟೇ ಇದೆ. ಕ್ಲಾಟ್ ಆಗಿರೋ ಬ್ಲಡ್ ಎಲ್ಲ ರಿಮೂವ್ ಮಾಡಿದ್ದೀವಿ. ಬ್ರೈನ್ ತುಂಬ ಸೆನ್ಸಿಟಿವ್ ಅಲ್ವಾ, ಅದಕ್ಕೆ ಒಂದೇ ಬಾರಿ ಎಲ್ಲ ಆಪ್ರೇಷನ್ ಮಾಡೋಕ್ಕಾಗಲ್ಲ. ಇನ್ನೂ ಎರಡು ಆಪ್ರೇಷನ್ ಮಾಡಬೇಕು. ರಾತ್ರಿ ಒಂದು, ನಾಳೆ ಮಧ್ಯಾಹ್ನ ಒಂದು ಮಾಡ್ತೀವಿ. ಆದರೂ ಬದುಕೋದು ಡೌಟೇ. ಬಟ್ ನಮ್ಮ ಕೆಲಸ ನಾವು ಮಾಡೇ ಮಾಡ್ತೀವಿ. ದೇವ್ರ ಮೇಲೆ ಭರವಸೆ ಇಡಿ. ಆಪ್ರೇಷನ್ ಆದಮೇಲೆ ಇಪ್ಪತ್ನಾಲ್ಕು ಗಂಟೆ ಅಬ್ಸರ್ವೇಷನಲ್ಲಿ ಇಟ್ಟಿರೋಣ. Hope for the best. ಆದರೆ ನಿಮ್ಮ ತಾಯಿ ಅವರಿಗೆ ವಿಷಯ ತಿಳಿಸಬೇಡಿ. ಎಚ್ಚರ ಆಗಿದೆ, ಆದರೆ ಮಾತಾಡೋಕ್ಕಾಗ್ತಿಲ್ಲ, ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿ ಎಂದು ಡಾಕ್ಟರ್ ಹೇಳಿದಾಗ ಹೋದ ಜೀವ ಮರಳಿದಂತಾದರೂ ನೋವು ಹೆಚ್ಚಾಗಿತ್ತು ಎಲ್ಲರಿಗೂ. ಪ್ಲೀಸ್ ಯಾರು ಮತ್ತೆ ಅಳೋದು ಎಲ್ಲ ಮಾಡಬೇಡಿ, ಮಾವ ಖಂಡಿತ ರಿಕವರಿ ಆಗ್ತಾರೆ ಎಂದ ಋಷಭ್ ಆ ಮನೆಯವರಿಗೆ ಬೆನ್ನೆಲುಬಾಗಿ ಇದ್ದ. ಈಗ ವಿಷಯ ತಿಳಿದು ಬರುವೆನೆಂದ ಮನೆಯವರಿಗೂ ಬೇಡ ಎಂದಿದ್ದ. ಮತ್ತದೇ ಮೌನ ಅಲ್ಲಿ. ಯಾರಿಗೂ ಊಟವೂ ಬೇಡವಾಗಿತ್ತು, ನಿದ್ದೆಯಂತೂ ದೂರದ ಮಾತು. ವಸಿಷ್ಠ ಅವರ ಸ್ಥಿತಿ ಗಂಭೀರ, ಬದುಕುವುದು ಅನುಮಾನ. ನೂರಾರು ಜನಕ್ಕೆ ಮಾದರಿ ಆಗಿದ್ದವರ ಕೊನೆ ಕ್ಷಣಗಳು ಹೇಗಿದ್ದವು? ಪ್ರೀತಿಯ ಮಡದಿಯನ್ನಗಲಿ ಹೋಗುತ್ತಾರಾ ವಸಿಷ್ಠ? ಮದುವೆ ಎಂಬ ಹಬ್ಬದಲ್ಲಿ ಸಪ್ತಪದಿಯ ತುಳಿಯುವಲ್ಲಿ ಕಡೆಯವರೆಗೂ ಇರುವೆನೆಂದು ಮಾತು ಕೊಟ್ಟೆನು, ನಂಬಿ ನನ್ನ ಬಾ ಎಂದು ಕೈಯ ಹಿಡಿದೆನು, ಕೊಟ್ಟ ಮಾತು ನಡೆಸಲಿಲ್ಲ, ನಿನ್ನ ನಂಬಿಕೆ ಉಳಿಸಲಿಲ್ಲ, ಅರ್ಧದಲ್ಲೇ ಕೈಯ ಕೊಟ್ಟು ಹೊರಟು ಬಂದೆನು, ನಿನ್ನ ನಡು ನೀರಿನಲ್ಲೇ ಕೈಯ ಬಿಟ್ಟು ಹೊರಟು ಬಿಟ್ಟೆನು ಎಂಬ ಹಾಡನ್ನು ಪದೇ ಪದೇ ಹಾಕುವುದರ ಜೊತೆ ಕ್ಷಮಿಸಿ ಬಿಡು ನನ್ನ ಮರಳಿ ಬರುವೆ ಚಿನ್ನ ವಿಶೇಷ ಕಾರ್ಯಕ್ರಮ ಎಂಬ ಹೆಸರಿನ ಜೊತೆ ಅದಾಗಲೇ ವಸಿಷ್ಠ ಅವರು ಕೊನೆ ಉಸಿರು ಎಳೆದರೇನೋ ಎಂಬಂತೆ ವರದಿ ಬಿತ್ತರ ಮಾಡುತ್ತಿದ್ದವು ಚಾನೆಲ್ಗಳು. ವೈಭವ್ ನೋಡು ಇಲ್ಲಿ ಎಂದು ಯಾರೋ ಒಬ್ಬರು ಆಸ್ಪತ್ರೆಯ ಟಿವಿಯ ತೋರಲು ಕೋಪಗೊಂಡವ, ನೋಡಿ ನನ್ನ ತಂದೆ ಬದುಕೋ ಚಾನ್ಸಸ್ ಹತ್ತು ಪರ್ಸೆಂಟ್ ಇದೆ, ಫಾರಿನ್ ಆದರೂ ಕರೆದುಕೊಂಡು ಹೋಗಿ ಉಳಿಸ್ಕೋತೀನಿ, ಆದರೆ ನೀವು ಇನ್ನೊಮ್ಮೆ ಅಪ್ಪನ ಬಗ್ಗೆ ತಪ್ಪಾಗಿ ವರದಿ ಪ್ರಸಾರ ಮಾಡಿದರೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಬೇಕಾಗುತ್ತೆ ಎಂದು ವಾರ್ನ್ ಮಾಡಿದವ, ನನ್ನಪ್ಪ ಖಂಡಿತ ಬದುಕಿ ಬರ್ತಾರೆ, ನಿಮ್ಮ ಪ್ರೀತಿ ಅವರ ಮೇಲಿದ್ರೆ ಸಾಕು, ನಮ್ಮ ಥರ ಇಲ್ಲಿ ನೂರಾರು ಜನ ಪೇಷಂಟ್ ಇದ್ದಾರೆ, ನಮ್ಮಿಂದ ಅವರಿಗೆ ತೊಂದರೆ ಆಗೋದು ಬೇಡ, ಪ್ಲೀಸ್ ಎಲ್ಲ ಅಲ್ಲಿಂದಲೇ ಅರಸಿ, ಏನೇ ಅಪ್ಡೇಟ್ ಇದ್ದರೂ ನಾನು ನೋಡ್ತೀನಿ ಎಂದು ಕೈ ಮುಗಿದು ಒಳ ಹೋಗಿ ಚೇರಿಗೆ ಹೊರಗೆ ಕುಳಿತು ಬಿಟ್ಟ.
ಎಲ್ಲರ ಚಿತ್ತವೂ ಈಗ ವಸಿಷ್ಠ ಅವರ ಮೇಲೆ. ಈತ ಇಂಜೆಕ್ಷನ್ ಪವರ್ಗೆ ಮಲಗಿದ್ದ ಮೈಥಿಲಿ ಅವರಿಗೂ ಎಚ್ಚರ ಆಗಿತ್ತು, ಪರಿಸ್ಥಿತಿಯ ಅರಿವು ಆಗಿತ್ತು. ನೋಡಿ, ಮೈಥಿಲಿ ಅವರಿಗೆ ಎಚ್ಚರ ಆಗಿದೆ, ಯಾರಾದರೂ ಒಬ್ಬರು ಬಂದು ನೋಡಿ ಎಂದು ನರ್ಸ್ ಕರೆಯಲು ಅವಸರದಿ ಎದ್ದು ಒಳ ನಡೆದ ವೈಭವ್. ಹಾಸಿಗೆ ಮೇಲೆ ಮಲಗಿ ಸೂರು ದಟ್ಟಿಸುತ್ತಿದ್ದವರ ನೋಡಿ ಮನ ಹಿಂಡಿತ್ತು ಅವನದು. ನಿನ್ನೆ ಅಷ್ಟೇ ಖುಷಿಯಿಂದ ಇದ್ದವರು ಇಂದು ಪೂರ್ತಿ ಮನೆಯ ಹಾಸ್ಪಿಟಲಲ್ಲಿ ಉಳಿಯುವ ಹಾಗಾಯಿತಲ್ಲ ಮಮ್ಮಿ ಎಂದ ಕಣ್ ತುಂಬಿಕೊಂಡು. ವೈಭವ್ ಎಂದು ಮೆಲ್ಲಗೆ ಎದ್ದು ಕುಳಿತರು. ಮಮ್ಮಿ ಪ್ಲೀಸ್, ನೀವೇ ಧೈರ್ಯ ಕೆಟ್ಟರೆ ಹೇಗೆ ಎಂದ ಅವರ ಕೈ ಹಿಡಿದು. ಸಾರಿ ಕಣೋ ಗುಂಡಣ್ಣ, ಇವಾಗ ಅರಿವಾಯ್ತು ನನಗೆ, ಸುಮ್ಮನೆ ನಿಮಗೆಲ್ಲ ಟೆನ್ಷನ್ ಕೊಟ್ಟೆ ಅಂತ ಎಂದರು ಅವನ ಕೈ ಗಟ್ಟಿಯಾಗಿ ಹಿಡಿದು. ನಾವೆಲ್ಲ ದೇವರಲ್ಲಿ ಕೇಳೋಣ ಮಮ್ಮಿ, ಡ್ಯಾಡ್ಗೆ ಎಚ್ಚರ ಆಗಿದೆ, ಆದರೆ ನಮ್ಮನ್ನಾರು ಒಳಗೆ ಬಿಡ್ತಿಲ್ಲ, ನಾಳೆ ಸಂಜೆ ಬಿಡ್ತಾರೆ ಅಂತೆ, ಮಾತಾಡೋಕ್ಕಾಗ್ತಿಲ್ಲ ಅಂದರು ಎಂದು ಹೇಳುವವನ ಧ್ವನಿ ಗದ್ಗದಿತವಾಗಿತ್ತು. ನಾನು ನಿನ್ನಮ್ಮ ಕಣೋ, ನನಗೊತ್ತು ವಸಿ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತ, ಆದರೆ ಖಂಡಿತ ಅವರಿಗೆ ಏನೂ ಆಗಲ್ಲ ಎಂದಾಗ ಅವರ ಮಡಿಲಿಗೆ ತಲೆ ಇಟ್ಟು ಬಿಕ್ಕಿದ ವೈಭವ್. ಗುಂಡಣ್ಣ, ನೀನು ಧೈರ್ಯ ತಗೋಬೇಕು ಎಂದರು ಅವನ ತಲೆ ಸವರಿ. ಹ್ಞೂ ಮಮ್ಮಿ ಎಂದವ ಕಣ್ಣರಿಸಿಕೊಂಡು ಬನ್ನಿ ಆಚೆ ಹೋಗೋಣ ಎಂದು ಅವರನ್ನು ಕರೆದುಕೊಂಡು ಆಚೆಗೆ ಬಂದ. ಅಣ್ಣ, ನೀನು ಮೊದಲು ಡೆಲ್ಲಿಯಲ್ಲಿ ಇದ್ದೆ ಅಲ್ವಾ, ನಿನಗೆ ದೊಡ್ಡ ದೊಡ್ಡ ಡಾಕ್ಟರ್ ಎಲ್ಲ ಗೊತ್ತು, ಪ್ಲೀಸ್ ಯಾರನ್ನಾದರೂ ಕರೆಸು ಎಂದರು ಮೈಥಿಲಿ ಆಯುಷ್ ಅವರ ಕೈ ಹಿಡಿದು. ಬಂದ ತಕ್ಷಣ ರಿಪೋರ್ಟ್ ನೋಡಿ ನಾನು ಎಲ್ಲ ಕಡೆ ಕಳಿಸಿದ್ದೀನಿ ಮೈತು, ಆದರೆ ಈಗ ವಸಿಷ್ಠನ ಟ್ರೀಟ್ ಮಾಡ್ತಿರೋದು ಭಾರತದ number one doctor, hope he will be fine ಎಂದಾಗ ನಿಟ್ಟುಸಿರು ಚೆಲ್ಲಿ ಸರಿ ಅಣ್ಣ ಎಂದು ಕುಳಿತರು ಮೈಥಿಲಿ. ನಂತರ ಒಬ್ಬೊಬ್ಬರೇ ಬಂದು ಅವರನ್ನು ಮಾತಾಡಿಸಿಕೊಂಡು ಹೋಗಿ ಕುಳಿತರು. ಅಕ್ಕ, ಭಾವನಿಗೆ ಏನೂ ಆಗಲ್ಲ, ಬನ್ನಿ ಊಟ ಮಾಡಿ ಬರೋಣ ಎಂದ ವಿಶಾಲ್ ಅಕ್ಕನ ಎದುರು ನಿಂತು. ಬೇಡ ವಿಶಾಲ್, ಇವರನ್ನೆಲ್ಲ ಕರೆದುಕೊಂಡು ಹೋಗು, ನನಗೆ ಬೇಡ, ವಸಿಗೆ ಎಚ್ಚರ ಆದರೆ ಮೊದಲು ಕೇಳೋದು ನನ್ನನ್ನೇ ಎಂದರು ನಗುತ್ತಾ. ಅವರ ಆತ್ಮಸ್ಥೈರ್ಯ ನಂಬಿಕೆ ನೋಡಿ ಎಲ್ಲರ ಹೃದಯ ತುಂಬಿ ಬಂದಿತ್ತು. ವೈಭವ್, ಇಷ್ಟ ಬನ್ನಿ ಎಲ್ಲ ಎಂದು ಎಲ್ಲರ ಅಲ್ಲಿಂದ ಹೊರಡಿಸಿದ ವಿಶಾಲ್. ನೀನು ಬಾ ನಿಧಿ ಎಂದು ನಿಧಿಯನ್ನು ಕರೆಯಲು ತನ್ನತ್ತೆಯ ಕೈ ಹಿಡಿದು ಇಲ್ಲಿಗೆ ತಗೊಂಡು ಬಾ ವೈಭವ್, ನಾನು ಅತ್ತೆ ಇಲ್ಲೇ ಊಟ ಮಾಡ್ತೀವಿ ಎಂದಳು. ಸರಿ ಎಂದು ತಲೆ ಆಡಿಸಿ ನಡೆದರು ಎಲ್ಲ. ಎಲ್ಲರೂ ಊಟ ಮುಗಿಸಿ ಅವರಿಗೂ ಊಟ ತಂದರು. ಅತ್ತೆಗೆ ಊಟ ತಿನ್ನಿಸಿದವಳು ತಾನು ತಿಂದು ಕೈ ತೊಳೆದಳು. ನೋಡಿ, ಇಲ್ಲಿ ಇಷ್ಟೊಂದು ಜನ ಇದ್ದರೆ ಎಲ್ಲರಿಗೂ ತೊಂದರೆ, ಇಬ್ಬರು ಇದ್ದು ಉಳಿದವರು ಹೋಗಿ ಎಂದರು ಡಾಕ್ಟರ್. ಸಮಯ ಎಂಟು ಮೀರುತ್ತಿದ್ದಂತೆ. ಮಮ್ಮಿ, ನೀವು ಮನೆಗೆ ಹೋಗಿ, ಡ್ಯಾಡ್ಗೆ ಎಚ್ಚರ ಆದಾಗ ನಾನು ಕಾಲ್ ಮಾಡ್ತೀನಿ ಎಂದ ವೈಭವ್. ಇಲ್ಲ ಗುಂಡಣ್ಣ, ನೀನು ಹೋಗಿ ಬಾ, ನಾನಿರ್ತೀನಿ ಎಂದರು ಮೈಥಿಲಿ. ಎಲ್ಲರೂ ನಾನು ಹೋಗಲ್ಲ ನೀನು ಹೋಗು ಎನ್ನುವಾಗ ಬೇಸತ್ತ ಡಾಕ್ಟರ್, ಪಕ್ಕದಲ್ಲೇ ಲಾಡ್ಜ್ ಇದೆ, ಹೋಗಿ ಅಲ್ಲಿಗೆ ಉಳಿದುಕೊಳ್ಳಿ ಎಂದು ಸಜೆಷನ್ ಕೊಟ್ಟರು.
ಅಷ್ಟು ದೂರ ಯಾಕೆ, ಎಲ್ಲ ನಮ್ಮನೆಗೆ ಬನ್ನಿ, ಇಲ್ಲಿಗೆ ಹತ್ತಿರ ಆಗುತ್ತೆ ಎಂದು ಋಷಭ್ ಹೇಳಲು ಕೋಪದಲ್ಲಿ ಮುಷ್ಟಿ ಕಟ್ಟಿದ್ದ ವೈಭವ್, ಬೇಡ, ನಾನು ಮಾಮ್ ಇಲ್ಲಿರ್ತೀವಿ, ಎಲ್ಲ ಮನೆಗೆ ಹೋಗಿ, ಇನ್ನೂ ಹಠ ಮಾಡಿದರೆ ಸರಿ ಇರಲ್ಲ ಎಂದಾಗ ಅವನ ಕೋಪ ನೋಡಿ ಎಲ್ಲ ಹೊರಟರು. ವೈಭವ್, ಅತ್ತೆಗೆ ಮೊದಲೇ ಹುಷಾರಿಲ್ಲ, ನಾನಿರ್ತೀನಿ, ಅವರನ್ನು ಕಳುಹಿಸು ಎಂದಳು ನಿಧಿ ಮೆಲ್ಲಗೆ. ಬೇಡ, ನನ್ನಮ್ಮ ಸ್ಟ್ರಾಂಗ್, ಅಪ್ಪನ ಬಿಟ್ಟು ಅವರೆಲ್ಲಿಗೂ ಹೋಗಲ್ಲ, ನೀವು ಹೋಗಿ ಬನ್ನಿ ಎಂದಾಗ ಮನಸ್ಸಿಲ್ಲದ ಮನದಲ್ಲಿ ನಡೆದಳು ನಿಧಿ ಅಲ್ಲಿಂದ. ಎಲ್ಲರೂ ಮನೆಗೆ ಹೋದ ಮೇಲೆ ಗಂಡನಿದ್ದ ವಾರ್ಡ್ನತ್ತ ನೋಡುತ್ತಲೇ ಉಳಿದರು ಮೈಥಿಲಿ. ಮನದಲ್ಲಿ ಏನು ಓಡುತ್ತಿದೆಯೋ ಎಂದು ಅರಿಯದ ವೈಭವ್ ಮಾತ್ರ ಅವರನ್ನು ಬಿಟ್ಟು ಕದಲದೆ ಕುಳಿತಿದ್ದ. ಇತ್ತ ಮನೆಗೆ ಬಂದ ಯಾರಿಗೂ ನೆಮ್ಮದಿ ಇಲ್ಲ. ಎಲ್ಲರೂ ತಮ್ಮ ತಮ್ಮ ಕೋಣೆ ಸೇರಿದರು. ಋಷಭ್ ಸಹ ಅಲ್ಲಿಗೆ ಬಂದಿದ್ದ. ಅಮ್ಮ, ಮಾವನನ್ನ ಈ ಸ್ಥಿತಿಯಲ್ಲಿ ನೋಡೋದಕ್ಕೆ ತುಂಬ ಕಷ್ಟ ಆಗ್ತಿದೆಮ್ಮ ಎಂದಳು ಕಣ್ಣು ತುಂಬಿಕೊಂಡು. ಹೌದು ಕಣೆ, ನನಗೆ ಭಯ ಆಗ್ತಿದೆ. ಆ ಮನುಷ್ಯ ಈ ಮಟ್ಟಕ್ಕೆ ಇಳಿಬೋದು ಅಂತ ಅಂದ್ಕೊಂಡಿರಲಿಲ್ಲ ಎಂದರು ಸುಮನ ಅವರು. ಅಂದರೆ ಈ ಕೆಲಸ ತಾತನದು ಅಂತಾನ ಅಮ್ಮ ಎಂದಾಗ ತಲೆ ಆಡಿಸಿದವರು, ಆ ಮನುಷ್ಯನ ದಾರಿಗೆ ಅಡ್ಡ ಬಂದವರನ್ನು ನಿರ್ದಯಿಯಾಗಿ ಸಾಯಿಸ್ತಾನೆ, ಅದಕ್ಕೆ ಹೆದರಿದ್ದು ನಾನು ಎಂದರು ಅಳುತ್ತಲೇ. ಆಗಿದ್ದು ಆಗಿದೆ ಅಮ್ಮ, ನಮಗಾಗಿ ಅವರು ಅಪಾಯ ತಂದುಕೊಂಡಿದ್ದಾರೆ ಅಂದಮೇಲೆ ನಾವು ಹಿಂದೆ ಸರಿಯೋದು ಸರಿಯಲ್ಲ. ಮಾವ ಹುಷಾರಾದರೆ ಆ ಮುದುಕ ಖಂಡಿತ ಉಳಿಯಲ್ಲ. ಆದರೆ ಅಲ್ಲಿಯವರೆಗೂ ನಾವು ಧೈರ್ಯದಿಂದ ಈ ಸಮಸ್ಯೆನ ಎದುರಿಸಬೇಕು ಎಂದಳು ನಿಧಿ ದೃಢವಾಗಿ. ಅಚ್ಚರಿಯಿಂದ ಅವಳನ್ನೇ ನೋಡಿದರು ಸುಮನ. ಕಾಲೇಜಿನಲ್ಲಿ ಯಾರೇ ರೇಗಿಸಿದರೂ ಅಳುತ್ತಾ ದೂರು ಹೇಳುತ್ತಿದ್ದ ಮಗಳು ಇಷ್ಟು ಗಟ್ಟಿಯಾಗಿರುವುದು ನೋಡಿ ಖುಷಿಪಟ್ಟವರು, ನಿನಗೆ ಎಂತಹ ಮನೆ, ಅತ್ತೆ, ಮಾವ, ಗಂಡ ಸಿಗಬೇಕೋ ಅಂಥವರೇ ಸಿಕ್ಕಿದ್ದಾರೆ, ಅವರಿಗಾಗಿ ನನಗೆ ಯಾವತ್ತೂ ಋಣಿಯಾಗಿರ್ತೀನಿ ಎಂದವರು ಅವಳ ಕೈ ಹಿಡಿದು, ನನ್ನ ನಂಬಿಕೆ ಒಂದಿದೆ, ಅದನ್ನು ಪ್ರಯತ್ನ ಮಾಡ್ತೀಯಾ? ಹೀಗೆ ಮಾಡಿದರೆ ವಸಿಷ್ಠ ಖಂಡಿತ ಬೇಗ ಹುಷಾರಾಗ್ತಾರೆ ಎಂದರು ಕಣ್ಣುಗಳಲ್ಲಿ ಭರವಸೆಯ ಹೊತ್ತು. ಏನು ಹೇಳ್ತಿದ್ದೀರಾ ಅಮ್ಮ? ನಾನು ವಿಷ ಕುಡಿದ್ರೆ ಅವರು ಬದುಕ್ತಾರೆ ಅಂದರೆ ನಾನು ಅದಕ್ಕೂ ತಯಾರು. ಅಂಥದ್ರಲ್ಲಿ ಯಾವುದೋ ಒಂದು ದಾರಿ ಇದೆ ಅಂದರೆ ಪ್ರಯತ್ನ ಮಾಡದೇ ಇರ್ತೀನಾ? ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ ಹೇಳಿ, ಮಾವನಿಗಾಗಿ ನಾನು ಮಾಡ್ತೀನಿ ಎಂದಳು ನಿಧಿ ದೃಢವಾಗಿ. ಮಾವನಿಗಾಗಿ ಮಿಡಿಯೋ ಜೀವವದು. ನಾಳೆ ಸಂಕ್ರಾಂತಿ ಸಲುವಾಗಿ ನಮ್ಮೂರಲ್ಲಿ ಕೆಂಡ ತೊಳೆಯೋ ಪ್ರತೀತಿ ಇದೆ. ಅಲ್ಲಿ ಹರಕೆ ಕಟ್ಟಿ ಕೆಂಡ ತೊಳೆದು ಒಂದು ವಾರ ಸತತವಾಗಿ ದೇವರ ಸೇವೆ ಮಾಡಿದರೆ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಇದೆ. ನೀನು ಮಾಡ್ತೀಯ ನಿಧಿ ಎಂದವರ ಮಾತಿಗೆ ಒಪ್ಪಿ, ಅಮ್ಮ ನಮಗಾಗಿ ಜೀವ ಕೊಡೋರಿಗೆ ನಾನು ಕಷ್ಟ ಸಹಿಸ್ತೀನಿ, ಅಷ್ಟಕ್ಕೂ ನನಗೆ ಆಗೋದು ಇದೊಂದೇ ಎಂದಳು. ನನ್ನ ಮಗಳು ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಆಗುತ್ತೆ ನಿಧಿ. ನಾಳೆ ಬೆಳಗ್ಗೆ ಐದಕ್ಕೆ ಬಸ್ ಇದೆ, ಇಬ್ಬರು ಹೊರಡೋಣ. ಅಲ್ಲಿ ಪೂಜೆ ಮುಗಿಸಿ ಬಂದು ಪ್ರಸಾದ ವಶಿಷ್ಠ ಅವರಿಗೆ ಕೊಟ್ಟು ಮತ್ತೆ ಹೋಗೋಣ. ಹ್ಞೂ ನೆನಪಿರಲಿ, ಈ ಒಂದು ವಾರ ನೀನು ದೇವರ ಪ್ರಸಾದ, ನೀರು, ದೇವಸ್ಥಾನದಲ್ಲಿ ಕೊಡೋ ಊಟ ಬಿಟ್ಟು ಬೇರೆ ಏನೂ ತಿನ್ನೋ ಹಾಗಿಲ್ಲ, ಹಾಗೆ ಮೈಲಿಗೆ ಆಗೋ ಹಾಗಿಲ್ಲ ಎಂದಾಗ ತಲೆ ಆಡಿಸಿದವಳು, ಒಂದು ವಾರ ಅಲ್ಲಮ್ಮ, ತಿಂಗಳು ಬೇಕಾದರೆ ಇರ್ತೀನಿ ಎಂದಳು ಖುಷಿಯಿಂದ.
ನಾಳೆಗಾಗಿ ಬಟ್ಟೆ ತೆಗೆದು ಇಟ್ಟು ಆಗುವ ವಿಷಯವನ್ನು ಟೈಪಿಸಿ ವೈಭವ್ಗೆ ಕಳಿಸಿದ್ಲು. ಆದರವ ಮರಳಿ ಕರೆ ಮಾಡಿದ್ದ. ಹಲೋ ಎಂದ ಗಡುಸಾಗಿ. ಹಾಂ ಎಂದಳು ಮೆತ್ತಗೆ. ಎಲ್ಲಿಗೂ ಹೋಗ್ತಿಲ್ಲ ನೀನು, ಡಾಕ್ಟರ್ ಇದ್ದಾರೆ, ಅವರೇ ಈಗ ದೇವರು. ನೀನು ಏನೂ ಮಾಡ್ತಿಲ್ಲ, ಎಲ್ಲೂ ಹೋಗ್ತಿಲ್ಲ ಎಂದ ಗಂಭೀರವಾಗಿ. ಅದು ಹಾಗಲ್ಲ ವೈಭವ್, ನನ್ನಿಂದ ಆಗೋದು ಇದೊಂದೇ. ನನ್ನ ಮಾವನನ್ನು ಉಳಿಸಿಕೊಳ್ಳೋಕೆ ನಾನು ಏನೂ ಪ್ರಯತ್ನ ಮಾಡಲೇ ಇಲ್ಲ ಅನ್ನೋ ಕೊರಗು ಕೊನೆಯವರೆಗೂ ಕಾಡುತ್ತೆ. ಅದಕ್ಕೆ ನಾನು ಏನಾದರೂ ಮಾಡಲೇಬೇಕು ಎಂದವರು ಅವನ ಮಾತಿಗೂ ಕಾಯದೆ ಕರೆ ತುಂಡರಿಸಿದ್ಲು. ಅವನಿಂದ ವಿರೋಧ ಬಂದರೂ ಲೆಕ್ಕಿಸಲಿಲ್ಲ ಮಾವನಿಗಾಗಿ. ಮಾರನೇ ದಿನ ಬೆಳಗ್ಗೆ ಎಲ್ಲರೂ ತಿಂಡಿ ತಿನ್ನುವುದನ್ನು ಬಿಟ್ಟು ಹೊರಟಿದ್ರು ಆಸ್ಪತ್ರೆಗೆ. ನಿಧಿ ಬೇಗ ಬಾ ಎಂದು ಆಯುಷ್ ಅವರು ಕರೆಯಲು, ಅದು ಚಿಕ್ಕಪ್ಪ, ನಾನು ಬೇರೆ ಕಡೆ ಹೋಗ್ತಿದ್ದೀನಿ, ಪೂಜೆ ಮಾಡಿಸಿದರೆ ಮಾವ ಬೇಗ ಹುಷಾರಾಗ್ತಾರಂತೆ, ಹನ್ನೆರಡು ಗಂಟೆಗೆಲ್ಲ ಬರ್ತೀನಿ ಎಂದಳು ಅಂಜುತ್ತಾ. ಈಗಿನ ಟೆಕ್ನಾಲಜಿ ತುಂಬ ಮುಂದುವರೆದಿದೆ ಕಣಮ್ಮ, ಫಾರಿನಿಂದ ಬೇಕಾದರೂ ಡಾಕ್ಟರ್ ಕರೆಸೋಣ ಬಾ, ಇದೆಲ್ಲ ಮೂಢನಂಬಿಕೆ ಎಂದರು ಆಯುಷ್. ಹಾಗಲ್ಲ ಚಿಕ್ಕಪ್ಪ, ಒಂದು ನಂಬಿಕೆ, ನೀವು ಹೋಗಿರಿ ಬರ್ತೀನಿ ಎಂದಾಗ ತಲೆ ಆಡಿಸಿ ನಡೆದರು ಎಲ್ಲ. ನಂತರ ಅಮ್ಮ ಮಗಳಿಬ್ಬರು ಪಯಣ ಸುಮನ ಅವರ ಹುಟ್ಟೂರಿನತ್ತ ಸಾಗಿತ್ತು. ಸುಮಾರು ಒಂದು ಗಂಟೆಯ ಪ್ರಯಾಣದ ನಂತರ ಅವರು ಬಂದಿಳಿದಿದ್ದು ಮಾಧವನಪುರ ಎಂಬ ಹಳ್ಳಿಗೆ. ಅಮ್ಮ, ಎಷ್ಟೊಂದು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಇದು ನಿನ್ನ ಊರೇನಮ್ಮ ಎಂದ ನಿಧಿಯ ಮಾತಿಗೆ ಬಾಯಿ ಕಟ್ಟಿತ್ತು ಅವರದು. ಹ್ಞೂ, ಒಂದು ಕಾಲದಲ್ಲಿ ನನ್ನದೇ, ಈಗ ನನ್ನವರು ಯಾರೂ ಇಲ್ಲ ಇಲ್ಲಿ ಎಂದು ನಿಟ್ಟುಸಿರು ಬಿಟ್ಟು ನಡೆದರು. ಎಲ್ಲೋ ಒಬ್ಬರು ಇಬ್ಬರಷ್ಟೇ ಸುಮನ ಅವರನ್ನು ಗುರುತಿಸಿ ಮಾತನಾಡಿಸಿದರು. ಗಂಡನ ಬಗ್ಗೆ ಕೇಳಿದ ಎಲ್ಲರಿಗೂ ಹಾರಿಕೆಯ ಉತ್ತರ ಕೊಟ್ಟು ಮುಂದೆ ನಡೆದರು ಸುಮನ. ಇಬ್ಬರೂ ಊರಿನ ದೇವಸ್ಥಾನಕ್ಕೆ ಬಂದು ಮೊದಲು ಪೂಜೆ ಸಲ್ಲಿಸಿ ಹರಕೆ ಕಟ್ಟಿಕೊಂಡ್ರು. ದೇವ್ರೆ, ಇದುವರೆಗೂ ನಾನು ಕೇಳಿದ್ದು ಏನನ್ನೂ ನೀನು ಕೊಟ್ಟಿಲ್ಲ, ಈಗ ಕೇಳ್ತಿರೋದು ನನ್ನ ಮಾವನ ಜೀವವನ್ನು, ದಯಮಾಡಿ ಕೊಟ್ಟು ಬಿಡು. ಇಂದು ಸಂಜೆ ಅಷ್ಟರಲ್ಲಿ ನನ್ನ ಮಾವ ಕಣ್ಣು ತೆರೆದು ಎಲ್ಲರ ನೋಡಿದರೆ ನಾನು ಇದೇ ದೇವಸ್ಥಾನದಲ್ಲಿ ಒಂದು ವಾರ ಪೂರ್ತಿ ಸೇವೆ ಸಲ್ಲಿಸ್ತೀನಿ. ಮೊದಲ ದಿನ ಉರುಳ ಸೇವೆ ಮಾಡ್ತೀನಿ, ಎರಡನೇ ದಿನ ಹೆಜ್ಜೆ ನಮಸ್ಕಾರ, ಮೂರನೇ ದಿನ ನನ್ನ ಕೈಯಾರೆ ಕಲ್ಯಾಣಿಯಿಂದ ನೂರ ಒಂದು ಬಿಂದಿಗೆ ನೀರು ತಂದು ನಿನಗೆ ಅಭಿಷೇಕ ಮಾಡ್ತೀನಿ, ನಾಲ್ಕನೇ ದಿನ ಮಂಡಿಯಿಂದ ನಿನ್ನ ಮೆಟ್ಟಿಲು ಹತ್ತುತ್ತೀನಿ, ಐದನೇ ದಿನ ದೇವಸ್ಥಾನ ಪೂರ್ತಿ ನಾನೇ ಶುಚಿ ಮಾಡ್ತೀನಿ, ಆರನೇ ದಿನ ನೆಲದ ಮೇಲೆ ಊಟ ಮಾಡ್ತೀನಿ, ಏಳನೇ ದಿನ ಉಪವಾಸ ಇದ್ದು ಅಂದು ಊರಿನ ಜನರಿಗೆಲ್ಲ ಅನ್ನ ದಾಸೋಹ ಮಾಡಿಸ್ತೀನಿ. ಇಷ್ಟೇ ಅಲ್ಲ, ಎಲ್ಲ ಸರಿ ಹೋದಾಗ ನಿನ್ನ ಸನ್ನಿಧಾನಕ್ಕೆ ಎಲ್ಲರ ಜೊತೆ ಬಂದು ನಿನ್ನ ಮಡಿಲು ತುಂಬಿಸ್ತೀವಿ ಎಂದು ಹರಕೆ ಹೊತ್ತಳು ನಿಧಿ. ನಿಧಿ ಸಾಕು ಬಾ, ಕೆಂಡ ತುಳಿಯೋ ಸಮಯ ಆಯಿತು ಎಂದಾಗ ಅಮ್ಮನ ಹಿಂಬಾಲಿಸಿದ್ಲು ನಿಧಿ. ದೇವಸ್ಥಾನದ ದೊಡ್ಡ ಮೈದಾನದಲ್ಲಿ ಜನರೆಲ್ಲ ನೆರೆದಿದ್ರು. ಆ ದೇವಸ್ಥಾನದ ಕಲ್ಯಾಣಿಯ ನೀರನ್ನು ತಲೆಯ ಮೇಲೆ ಸುರಿದರು. ಒದ್ದೆ ಬಟ್ಟೆಯಲ್ಲಿ ಆ ಜಾಗಕ್ಕೆ ಬಂದಳು. ಒಂದಷ್ಟು ಉದ್ದದ ಕೆಂಡವನ್ನು ಹಾಯಿಸಿದ್ರು. ಎರಡು ಅಡಿ ದೂರ ನಿಂತವರಿಗೂ ಬಿಸಿ ತಾಗುತ್ತಿತ್ತು. ಮೊದಲು ದೇವರ ಮೈ ಮೇಲೆ ಹೊತ್ತವರು ನಿಂತಿದ್ರೆ ಅವರ ಹಿಂದೆ ನಾಲ್ಕೈದು ಜನ ಹರಕೆ ಹೊತ್ತವರಿದ್ದರು. ಹೋಗಿ ಅವರ ಹಿಂದೆ ನಿಂತಳು ನಿಧಿ.
ಇತ್ತ ಎಲ್ಲರೂ ಹೋಟೆಲಲ್ಲೇ ತಿಂಡಿ ತಿಂದು ಕುಳಿತಿದ್ರು ಚೇರ್ ಮೇಲೆ. ಗುಂಡಣ್ಣ, ನಿಧಿ ಸುಮನ ಅವರೆಲ್ಲಿ ಎಂದರು ಮೈಥಿಲಿ ವೈಭವ್ನ ನೋಡಿ. ಅವನು ಇದ್ದದ್ದ ತಿಳಿಸಿದಾಗ ನಕ್ಕವರು, ಒಂದು ಕಾಲದಲ್ಲಿ ನಾನು ನನ್ನಪ್ಪನ ಆಪರೇಷನ್ ಆಗುವಾಗ ಸಹ ಹೀಗೆ ಹಾಡ್ತಿದ್ದೆ ಎಂದು ಕುಳಿತರು. ಇಷ್ಟ ಅಂತೂ ಋಷಭ್ ಕೈ ಬಿಡದೆ ಪಟ್ಟಾಗಿ ಕುಳಿತಿದ್ದಳು. ನೋಡಿ ವೈಭವ್, ನಿಮ್ಮ ತಂದೆ ನಿನ್ನೆ ರಾತ್ರಿ ಮಾಡಿರೋ ಆಪರೇಷನ್ಗೆ ಏನೂ ರಿಯಾಕ್ಷನ್ ಮಾಡಿಲ್ಲ. ಆದರೆ ಅವರ ದೇಹ ತುಂಬ ಫಿಟ್ ಆಗಿರೋದ್ರಿಂದ ಮಧ್ಯಾಹ್ನ ಮಾಡೋ ಆಪರೇಷನ್ ಇವಾಗೆ ಮಾಡ್ತೀವಿ. ನಿಮಗೆ ಒಪ್ಪಿಗೆ ಇದೆಯಾ ಎಂದರು ಡಾಕ್ಟರ್. ಆಗಿನ್ನೂ ಸಮಯ ಒಂಬತ್ತು ಗಂಟೆ. ಓಕೆ ಡಾಕ್ಟರ್ ಎಂದ ಖುಷಿ ಮಿಶ್ರಿತ ನೋವಿನಿಂದ. ತಕ್ಷಣ ಡಾಕ್ಟರ್ ತಮ್ಮ ಕಾರ್ಯದಲ್ಲಿ ತೊಡಗಿದ್ರು. ಸುಮಾರು ಹತ್ತು ಗಂಟೆಗೆ ಕೆಂಡ ಹಾಯುವ ಕಾರ್ಯಕ್ರಮ ಶುರುವಾಗಿತ್ತು. ಮೊದಲು ದೇವರ ಮೈಮೇಲೆ ಬಂದವರು ಮೂರು ಬಾರಿ ಹೋಗಿ ಬಂದ ಮೇಲೆ ಬೇರೆಯವರು ತುಳಿಯಲು ಬಿಟ್ಟರು. ನಿಧಿ ಸರದಿ ಬಂದಾಗ ಕೈ ಮುಗಿದು ತಾಯಿಯಲ್ಲಿ ಬೇಡಿಕೆ ಇಟ್ಟು ಮಾವನ ನಿರ್ಕಲ್ಮಶ ಪ್ರೀತಿ ನೆನೆದು ಕಾಲಿಟ್ಟಳು ನಿಧಿ. ಮೊದಲ ಹೆಜ್ಜೆ ಬಿಸಿ ಅನಿಸಿದ್ರೂ ತಟ್ಟನೆ ಕಾಲು ಎತ್ತಿ ಮುಂದೆ ನಡೆದಳು. ಹೇಗೋ ಒಂದು ಬಾರಿ ಸಂಪೂರ್ಣಗೊಳಿಸಿದವಳು ಮತ್ತೆ ಮರಳುವಾಗ ಕಾಲುಗಳು ಸೋತಿದ್ವು. ಮೂರನೇ ಬಾರಿ ಅವಳಿಗಂತೂ ಸಾಧ್ಯವೇ ಇಲ್ಲವಾಗಿತ್ತು. ಮೊದಲನೇ ತುಸು ಮೆತ್ತಗಿನ ಹುಡುಗಿ ಅವಳು. ಕಾಲುಗಳು ಬೊಬ್ಬೆ ಎದ್ದು ಆಗದು ಅಂದರೂ ನಿಲ್ಲದೆ ಮೂರನೇ ಬಾರಿ ಕೆಂಡದ ಮೇಲೆ ಕಾಲಿಟ್ಲು. ಆಪರೇಷನ್ ಸಕ್ಸಸ್ ಮಿಸ್ಟರ್ ವೈಭವ್ ಎಂದು ಡಾಕ್ಟರ್ ಖುಷಿಯಿಂದ ನುಡಿದರು. ವಸಿಷ್ಠ ಅವರ ಬ್ರೈನ್ ಚೂರು ಆಕ್ಟಿವೇಟ್ ಆಗಿದೆ ಎಂದಾಗ ಎಲ್ಲರೂ ಖುಷಿಯಿಂದ ಕೈ ಮುಗಿದರು. ಅವಳಲ್ಲಿ ಕೊನೆಯ ಸುತ್ತಿನ ಒಂದೊಂದು ಹೆಜ್ಜೆ ಕೆಂಡದ ಮೇಲೆ ಇಟ್ಟಂತೆ ವಸಿಷ್ಠ ಅವರ ಒಂದೊಂದು ಭಾಗ ಚೇತರಿಕೆ ಕಂಡಿತ್ತು. ಡಾಕ್ಟರ್, ವಸಿಷ್ಠ ಅವರು ಮೂವ್ ಮಾಡ್ತಿದ್ದಾರೆ ಎಂದಾಗ ಡಾಕ್ಟರ್ ಬೇಗ ಒಳಗೆ ಓಡಿದರು. ಆಚೆ ಕುಳಿತವರೆಲ್ಲ ಉಸಿರು ಬಿಗಿ ಹಿಡಿದು ಕಾಯುತ್ತಿದ್ರು. Good news, is sixty percent out of danger ಎಂದಾಗ ಕುಣಿದು ಬಿಟ್ಟರೆಲ್ಲ. ನಿಧಿ ಎಂದು ಕೂಗಿ ಮಗಳ ಬಳಿ ಓಡಿದರು ಸುಮನ. ಬೀಳುವವಳ ಹಿಡಿದರು. ಅಮ್ಮ ಎಂದು ಕಣ್ತುಂಬಿ ಹೇಳಿದವಳು, ನಾನು ಕಂಪ್ಲೀಟ್ ಮಾಡಿದೆ ಮಾ ಎಂದಳು ಖುಷಿಯಲ್ಲಿ. ಹ್ಞೂ, ಕಾಲು ತುಂಬ ಉರಿತಾ ಇದೆಯಾ ಎಂದರು ನೋವಿನಲ್ಲಿ. ಪರವಾಗಿಲ್ಲಮ್ಮ, ಮಾವನನ್ನು ನೋಡಬೇಕು, ಹೋಗೋಣ ಬನ್ನಿ ಎಂದಳು ಕಷ್ಟದಿ ಎದ್ದು ನಿಂತು. ತಗೋ ಇದು ಹಚ್ಕೋ, ಉರಿ ಕಡಿಮೆ ಆಗುತ್ತೆ ಎಂದು ಒಂದು ಎಣ್ಣೆ ಕೊಟ್ಟರು. ಅದನ್ನು ಕಾಲಿಗೆ ಮೆಲ್ಲಗೆ ಹಚ್ಚಿಕೊಂಡವಳ ಕೈ ಹಿಡಿದು ಕರೆದುಕೊಂಡು ಬಂದರು ಸುಮನ ಅವರು. ಇತ್ತ ಆಪರೇಷನ್ ಆಗಿ ಗಂಟೆ ಕಳೆದಿತ್ತು. ವಸಿಷ್ಠ ಅವರಿದ್ದ ವಾರ್ಡ್ನ ಬಾಗಿಲು ತೆಗೆದಾಗ ಮೈಥಿಲಿ ಬಾಗಿಲ ಬಳಿ ಹೋಗಿ ನಿಂತರು. ಡಾಕ್ಟರ್ ಎಂದು ನರ್ಸ್ ಕರೆದಾಗ ಡಾಕ್ಟರ್ ಓಡಿ ಬಂದರು. ಮೈಥಿಲಿ ಬನ್ನಿ ಒಳಗೆ ಎಂದಾಗ ಮೈಥಿಲಿ ಖುಷಿಯಿಂದ ಒಳಹೋದರು. ನಿನ್ನೆ ಬೆಳಗ್ಗೆ ಮನೆ ಬಿಟ್ಟಿದ್ದ ವಸಿಷ್ಠ ಅವರನ್ನು ಹಿಂದೆ ನೋಡುತ್ತಿರುವುದು ಅವರು. ತಲೆಯ ತುಂಬ ಬ್ಯಾಂಡೇಜ್ ಸುತ್ತಿಕೊಂಡು ಮಲಗಿದ್ದವರ ನೋಡಲಾಗದೆ ನೊಂದು ಹೋದರು. ವಸಿ ಎಂದು ಮೈಥಿಲಿ ಪ್ರೀತಿಯಿಂದ ಕೈ ಹಿಡಿದಿದ್ದೆ. ಎಷ್ಟೋ ಸಮಯದ ನಂತರ ಅವರು ಹೆಂಡ್ತಿ ಅಂದಿದ್ದರು ಕಷ್ಟದಿಂದ. ಮನೆಯವರ ಪ್ರೀತಿ, ವೈದ್ಯರ ಪರಿಶ್ರಮ, ನಿಷ್ಕಲ್ಮಶ ನಂಬಿಕೆ, ಬೇಡಿದ ಬೇಡಿಕೆ ವಸಿಷ್ಠ ಅವರನ್ನು ಉಳಿಸಿಕೊಂಡಿತ್ತು. ಮತ್ತೆ ಸಿಗುವ. ನಾನಿಲ್ಲಿ ಮೂಢನಂಬಿಕೆಯನ್ನು ಎತ್ತಿಡಿತಾ ಇಲ್ಲ, ಆದರೆ ನಂಬಿದವರಿಗೆ ಒಂದು ಕಾಣದ ಶಕ್ತಿ ಇದೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೆ. ಕತೆ ಇಷ್ಟ ಆಗಿದ್ದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಎಲ್ಲರಿಗೂ ಕತೆ ಇಷ್ಟ ಆಗ್ತಿದೆ ಅನ್ಕೋತೀನಿ. ಪ್ಲೀಸ್ ಬೇರೆಯವ್ರಿಗೂ ಶೇರ್ ಮಾಡಿ. ಧನ್ಯವಾದಗಳು.